Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ. ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನನೇ. ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ. ಬಡವಾಕೃತ ಬಡ ಬಡವಾಕೃತ ಬಡಬಾಣಲಕೃತ ಬಹುಭಸ್ಮಾರ್ಚನ. ಜಯ ಕೇತನ ಜಯ ಜಯ ಕೇತನ ಜಯ ಹಯ ಪ್ರಾಪುನ ಜಯ ಮಿಡದಾಪುಗನೇ.
ನಡಕ್ಕ ಸಲ್ಲೆ ಕಟ್ಟ ನೋಡ, ಹಣೆ ಮೇಲೆ ತಿಲಕ ಇಟ್ಟನ ನೋಡು. ಹೇ ರಾಮ ಬಂದನ ನೋಡು ನೋಡ, ಹನುಮ ಬಂದನ ನೋಡು ನೋಡ. ಹೇ ರಾಮ ಬಂದನ ನೋಡು ನೋಡ, ಹನುಮ ಬಂದನ ನೋಡು ನೋಡ. ಆಮೇಲೆ ನೋಡ ಕೆಳಗೆ ನೋಡ, ಆಮೇಲೆ ನೋಡ ಕೆಳಗೆ ನೋಡ. ಆ ನಟ್ಟ ನಡುವ ಕುಂತನ ನೋಡ, ಆ ನಟ್ಟ ನಡುವ ಕುಂತನ ನೋಡ. ಆ ಬಾಲ ಹನುಮ ಜನ ನೋಡ, ಆಮೇಲೆ ನೋಡ ಕೆಳಗೆ ನೋಡ. ಆ ನಟ್ಟ ನಡುವ ಕುಂತನ ನೋಡ, ಗುರು ಸ್ವಾಮಿ ಜನ ನೋಡ. ಕುಲು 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 ನಗುತ್ತ ನೋಡ. ಆ ರಾಮ ಬಂದನ ನೋಡು ನೋಡ, ಹನುಮ ಬಂದನ ನೋಡು ನೋಡು.
ಗಜೇಂದ್ರಗಡ ಪಟ್ಟಣದಲ್ಲಿ ಯಾದವ ಸಮಾಜದ ವತಿಯಿಂದ ಹನುಮ ಮಹಾಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಮಹಾಪೂಜಾ ಕಾರ್ಯಕ್ರಮದಲ್ಲಿ ನೂರಾರು ಹನುಮ ಮಾಲಾಧಾರಿಗಳು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದುದ್ದಕ್ಕೂ ಶ್ರೀರಾಮನ ಜಪದೊಂದಿಗೆ ಹನುಮನ ಚಾಲೀಸ್ ಪಠಣ ಹಾಗೂ ನೂತನ ಮಾಲಾಧಾರಿಗೆ ಮಾಲಾಧಾರಣೆ ಕಾರ್ಯಕ್ರಮ ನಡೆಯಿತು.
ಯಾರು ಏನು ಅಂತಕ್ಕಂಥದ್ದನ್ನ ಅರಿತುಕೊಳ್ಳುವಂತ ಸಮಯ. ಸುಮಾರು ಹನ್ನೊಂದು ದಿನಗಳ ಕಾಲ ಮಾಲಾಧಾರಿಗಳು ಜಪತಪದೊಂದಿಗೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾ ಇಂತಹ ಪೂಜಾ ಕೈಂಕರ್ಯದಲ್ಲಿ ಭಾಗವಹಿಸ್ತಾರ. ನಮಗೊಂದು ಒಂದು ಹೆಮ್ಮೆಯ ವಿಷಯ ಅಂದ್ರೆ, ನಮ್ಮ ಗೊಲ್ಲರ ಸಮಾಜದಿಂದ ನಾವು ಪ್ರತಿ ವರ್ಷನೂ ಕೂಡ ಸುಮಾರು ಇಪ್ಪತ್ತೈದು ಮೂವತ್ತು ಯುವಕರು ಮಾಲೆ ಹಾಕೋತಾರ. ನಾವು ಕೂಡ ಇಲ್ಲಿ ಯಾವಾಗಿದು ಪ್ರಾರಂಭಗೊಂಡೈತೆ ಅವಾಗಿಂದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವಿಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತೀವಿ. ಎಲ್ಲ ಸಮಾಜ ಬಾಂಧವರು ಅದಕ್ಕೆ ಕೈಗೂಡ್ತಾರ. ಒಂದೇ ಸಮಾಜ ಅಂತಲ್ಲ, ಇತರ ಸಮಾಜದವರು ಕೂಡ ನಮ್ಮ ಜೊತೆ ಕೈಗೂಡ್ಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾರ. ಇವತ್ತಿನ ದಿವಸ ಒಂದೇ ಒಂದು ಮಾತಂತ ಹೇಳ, ನಮ್ಮ ಹೊಸದಾಗಿ ಈ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಇಬ್ಬರು ನಾಯಕರದಾರ. ವಿಶ್ವ ಹಿಂದೂ ಪರಿಷತ್ತಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಜೋಶಿ ಅವರು, ಹಾಗೆ ಬಜರಂಗ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಕಲಾಲ್ ಅವರು, ಮಾಜಿ ಪುರಸಭಾ ಸದಸ್ಯರು. ಅದರ ಜೊತೆಗೆ ಈ ಸಂಘಟನೆಯನ್ನ ಹನುಮ ಮಾಲೆಯನ್ನ ಧರಿಸೋದಕ್ಕೆ ಪೂರ್ವಭಾವಿಯಾಗಿ ಪೂರ್ವಭಾವಿಗೆ ಅದರ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಾ ಸಂಘಟನೆ ಮಾಡಿರ್ತಕ್ಕಂಥ ರವಿ ಬಡಿಗೇರ್ ವಕೀಲರು ಕೂಡ ಇಲ್ಲಿದ್ದಾರೆ. ಅವರೆಲ್ಲರನ್ನು ವೇದಿಕೆಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟೇ ವಿಚಾರ ಇವತ್ತಿನ ಕಾರ್ಯಕ್ರಮಕ್ಕ ನಮ್ಮಲ್ಲಿರ್ತಕ್ಕಂಥ ಭಕ್ತಾದಿಗಳು, ನಾವು ಹನುಮಂತ ದೇವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ವಿ, ಅಲ್ಲೇ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತಿದ್ವಿ. ಈ ಸಾರಿ ಹುಡುಗರು ಸ್ವಲ್ಪ ದೊಡ್ಡ ಸಮಾರಂಭ, ಬಹಳಷ್ಟು ಮಂದಿ ಭಕ್ತಾದಿಗಳು ಸುತ್ತಮುತ್ತಲ ಗ್ರಾಮದೊಳಗ ಇಲ್ಲೇ ಮಾಲೆ ಧರಿಸ್ಕೊಂಡಾರ. ಹಾಗಾಗಿ ಪೂಜಾ ಕಾರ್ಯಕ್ರಮವನ್ನ ಸ್ವಲ್ಪ ಯಶಸ್ವಿಯಾಗಿ ಎಲ್ಲರೂ ಕೂಡ ಸೇರ್ ಮಾಡೋಣ ಅಂದಾಗ ಎಲ್ಲ ನಮ್ಮ ಹಿರಿಕರು ಒಂದೇ ಮಾತಿನಲ್ಲಿ ನೀವ್ ಹೆಂಗಂತೀರಿ ಹಂಗಂತ ಹೇಳಿ ಎಲ್ಲರೂ ಕೈಗೂಡಿದ್ರು. ಇವತ್ತಿನ ದಿವಸ ನೀವು ನೋಡಿರಿ, ಅತ್ಯಂತ ವಿಜೃಂಭಣೆಯಿಂದ ತಮ್ಮೆಲ್ಲರ ಭಕ್ತರ ಸಮ್ಮುಖದಲ್ಲಿ ಒಂದು ವಿಶೇಷವಾದ ಪೂಜೆ ಆಗಿದೆ ಅಂತಕ್ಕಂಥದ್ದು ಕೂಡ ನಮಗೂ ಮನಸ್ಸಿಗೆ ಹೆಮ್ಮೆ ಇದೆ. ಹೌದಲ್ಲ ಹೇಳ್ರಿ? ಹಾ, ಈ ಕಾರ್ಯಕ್ರಮ ಹಿಂಗೆ ಯಶಸ್ವಿ ಆಗ್ಬೇಕು. ನಮ್ಮಲ್ಲಿ ಒಂದೇ, ತಮ್ಮಲ್ಲಿ ಕಳಕಳಿ ಒಂದೇ, ಹನುಮ ಮಾಲಾಧಾರಿಗಳು ಏನು ಹನ್ನೊಂದು ದಿವಸ ನೀವು ಕಟ್ಟಪ್ಪಣೆಯಿಂದ ಮಾಡ್ತೀರಿ, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಡ್ರಿ. ನಾವು ಒಬ್ಬರು ಇದ್- ಒಬ್ಬ ಹನುಮದ ಹನುಮ ಮಾಲಾಧಾರಿ ತಾನೇನು ಈ ಕಟ್ಟಡಗಳನ್ನ ಅನುಸ್ಕೊಳ್ ಅನುಸರಿಸ್ಕೊಂಡು ಹೋಗ್ತಾನ, ಆ ಮನೆಗೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆ ಆಗ್ತೈತೆ. ಹಾಗಾಗಿ ಒಂದೊಂದು ಮನೆಗೆ ಒಬ್ಬೊಬ್ಬರು ಭಕ್ತಾದಾದಿಗಳು ಹಿಂಗ್ ಬಂದಾಗ ಸಂಸ್ಕೃತ ಮೂಲಕ, ಸಂಸ್ಕೃತಿಯಿಂದ, ಅಲ್ಲಿ ಶಿಕ್ಷಣದಿಂದ ನಮ್ಮ ಆಜುಬಾಜು ಇರ್ತಕ್ಕಂಥ ನೆರೆಹೊರೆಯವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮದೇ ಆಗಿರ್ತಕ್ಕಂಥ ಒಂದು ಹಿಂದೂ ಸಾಮ್ರಾಟವನ್ನ ಉ- ಅವ್ರ ಮನಸ್ಸಿನಲ್ಲಿ ಮುಂದಿನ ಪೀಳಿಗೆಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಆಗ್ಲಿ ಅಂತ ಹೇಳ್ತಾ, ಆ ಇಬ್ಬರು ನಾಯಕರ ಪರವಾಗಿ ತಮ್ಮೆಲ್ಲರ ಈ ಹನುಮ ಮಾಲಾಧಾರಿಗಳ ಭಕ್ತಾದಿಗಳ ಪಾದಗಳಿಗೆ ನಮಸ್ಕರಿಸಿ.